ನಮಸ್ಕಾರ. ಎದೆ ಎದೆಯಲ್ಲಿ ತಾಯ್ತನದ ದೀಪ ಹಾರಿ ಹೋಗುತ್ತಿರುವಾಗ ಮತ್ತೇನು ನಡೆಯಲು ಸಾಧ್ಯ? ನಂಜನ್ನು ಬಿತ್ತಿ ಬೆಳೆಯಲು ಬಿಟ್ಟಿರುವಾಗ ಮತ್ತೇನು ಪಡೆಯಲು ಸಾಧ್ಯ? ಕುರಿ ಎಂದರೆ ಕುರಿ, ತೋಳವೆಂದರೆ ತೋಳ ಅನ್ನಬೇಕಷ್ಟೆ. ಒಳಗಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿರುವಾಗ ಮತ್ತೇನು ಬರೆಯಲು ಸಾಧ್ಯ? ನಾಲಿಗೆಯನ್ನು ಕೊಯ್ದು ಎಂದೋ ಮಾರಿಕೊಂಡಿದ್ದೇವೆ ನಾವು. ಆತ್ಮಸಾಕ್ಷಿ ಆತ್ಮಹತ್ಯೆ ಮಾಡಿಕೊಂಡಿರುವಾಗ ಮತ್ತೇನು ನುಡಿಯಲು ಸಾಧ್ಯ? ಇಲ್ಲಿ ಏನೂ ಆಗುವುದೇ ಇಲ್ಲ, ಯಾರೂ ಸಾಯುವುದೇ ಇಲ್ಲ, ಸಾಕ್ಷಿ ಸಿಗುವುದೇ ಇಲ್ಲ. ಸುಮ್ಮನಿರುವ ಸಂಸ್ಕೃತಿಯ ಒಡೆಯರಾಗಿರುವಾಗ ಮತ್ತೇನು ಉಳಿಯಲು ಸಾಧ್ಯ? ಮುರಿದ ಕೈಕಾಲುಗಳನ್ನು, ತೇಲುವ ಹೆಣಗಳನ್ನು ಎಣಿಸುವ ಬಾಕಲಲ್ಲಿ, ಮುರಿದ ಕೈಕಾಲುಗಳನ್ನು, ತೇಲುವ ಹೆಣಗಳನ್ನು ಎಣಿಸುವ ಬಾಕಲಲ್ಲಿ ಗುಬ್ಬಿಯನ್ನು ಕಾಯಲು ಹೆಬ್ಬಾವು ನೇಮಕಗೊಂಡಿರುವಾಗ ಮತ್ತೇನು ಉಳಿಯಲು ಸಾಧ್ಯ?
ಧನ್ಯವಾದಗಳು ಸರ್ ಅವರಿಗೆ. ಈಗ ಡಾಕ್ಟರ್ ಸುನೀಲ್ ಕುಮಾರ್ ಸರ್ ಅವರು ಬಂದು ತಮ್ಮ ಗಜಲ್ ವಾಚನ ಮಾಡಬೇಕು. ನಂತರ ಡಾಕ್ಟರ್ ಹಸೀನಾ ಖಾದ್ರಿ ಮೇಡಮ್ ಅವರು ಇದ್ರೆ ಬರಬೇಕು, ಇಲ್ಲ ಅಂತಂದ್ರೆ.